Lingayat ಪ್ರತ್ಯೇಕ ಧರ್ಮ ಆಗ್ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದಂತ ಹೋರಾಟ ಆಯ್ತು. ಈಗ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಸಿಗ್ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ ಹೋರಾಟ ಶುರುವಾಗ್ತಾ ಇದೆ. ಬಾಗಲಕೋಟೆಯಿಂದ ವಿಧಾನಸೌಧಕ್ಕೆ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿರುವಂತದ್ದು. ಕೂಡಲ ಸಂಗಮದ ಜಯ ಮೃತ್ಯುಂಜಯ ಶ್ರೀ ನೇತೃತ್ವದಲ್ಲಿ ಪಾದಯಾತ್ರೆ ನಡೀತಾ ಇದೆ. basavanagouda patil yatnal ಪಾದಯಾತ್ರೆಗೆ ಚಾಲನೆಯನ್ನ ನೀಡಿದ್ದು, ಹುನಗುಂದ, ಕುಷ್ಟಗಿ, ಹೊಸಪೇಟೆ, ಹರಪನಹಳ್ಳಿ, ಚಿತ್ರದುರ್ಗ, ತುಮಕೂರು ಮೂಲಕ ಬೆಂಗಳೂರಿಗೆ ಬರಲಾಗುತ್ತೆ. ಸುಮಾರು 2 ಲಕ್ಷ ಜನ ಬೆಂಗಳೂರಿಗೆ ಪಾದಯಾತ್ರೆಯನ್ನ ಮಾಡಲಿದ್ದಾರಂತೆ. ಪ್ರತಿದಿನ 20 ಕಿಲೋಮೀಟರ್ ನಡಿಗೆ 30 ದಿನಗಳ ಪಾದಯಾತ್ರೆ ಮೂಲಕ ವಿಧಾನಸೌಧ ಚಲೋ ನಡೆಯಲಿದೆ. ಕೂಡಲ ಸಂಗಮದಿಂದ ಹುನಗುಂದ, ಕುಷ್ಟಗಿ, ಹೊಸಪೇಟೆ, ಹರಪನಹಳ್ಳಿ, ಚಿತ್ರದುರ್ಗ, ತುಮಕೂರು ಮಾರ್ಗವಾಗಿ ಬೆಂಗಳೂರಿಗೆ ಪಾದಯಾತ್ರೆಯನ್ನ ಮಾಡಲಿದ್ದಾರೆ. murugesh Nirani ನೀಡಿದಂತ ಗೊಂದಲದ ಹೇಳಿಕೆಯಿಂದ ಈ ಪಾದಯಾತ್ರೆ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ. ನಿರಾಣಿ ವಿರುದ್ಧ ಪರೋಕ್ಷವಾಗಿ basavanagouda patil yatnal ಗುಡುಗಿದ್ದಾರೆ.
ಪಂಚಮಸಾಲಿ ಸಮಾಜದ 2A ಮೀಸಲಾತಿ ಹೋರಾಟ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡುತ್ತಂತ ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಈ ನಮ್ಮ ಗದಗ ಜಿಲ್ಲೆಯಿಂದ ಸಮಸ್ತ ಪಂಚಮಸಾಲಿ ಸಮಾಜ ಬಾಂಧವರು ಹಾಗೂ ಅನೇಕ ಮುಂತಾದ ಸಮಾಜ ಬಾಂಧವರ ನೇತೃತ್ವದಲ್ಲಿ ಈ ಗದಗ ಜಿಲ್ಲೆಯಿಂದ ಕಡಿಮೆ ಅಂದ್ರೆ ಒಂದು ಸಮಸ್ತ ಪಂಚಮಸಾಲಿ ಸಮಾಜ ಬಾಂಧವರ ನೇತೃತ್ವದಲ್ಲಿ ಈ ಒಂದು 405 ಜನಗಳನ್ನು ಕರೆದುಕೊಂಡು ಕೂಡಲ ಸಂಗಮ ಪಾದಯಾತ್ರೆಗೆ.
ಇಂದು ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಹೋರಾಟಕ್ಕೆ ಸಮಾಜದ ಕುಲಗುರುಗಳಾದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಕರೆಯ ಮೇರೆಗೆ ಇಂದು ಗದಗ ಜಿಲ್ಲೆಯಾದ್ಯಂತ ಇರುವಂತಹ ಎಲ್ಲ ಪಂಚಮಸಾಲಿ ಸಮಾಜದ ಯುವ ಸಮೂಹವನ್ನು ಕಟ್ಟಿಕೊಂಡು ಗದಗ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಅಯ್ಯಪ್ಪ ಅಂಗಡಿಯವರ ನೇತೃತ್ವದೊಳಗೆ ನಾವೆಲ್ಲರೂ ಇವತ್ತು ಸುಮಾರು 400ರಿಂದ 500 ಜನ ಯುವಕರು, ತಾಯಂದಿರು.
ಪಂಚಮಸಾಲಿ ಸಮುದಾಯವನ್ನ 3Bಗೆ ಸೇರಿಸಲಿಕ್ಕೆ ಕೇಳಿದ್ರು. ಈ ಹಿಂದೆ murugesh Nirani ಅವರೇ ಕೇಳಿದ್ರು, ಅದರಂತೆ 3Bಗೆ ಸೇರಿಸಲಾಗಿದೆ ಅಂತ ಯಡಿಯೂರಪ್ಪನವರು ಹೇಳಿದ್ದಾರೆ. ಪಂಚಮಸಾಲಿ ಸಮುದಾಯವನ್ನ 3Bಗೆ ಸೇರಿಸಲಿಕ್ಕೆ ಕೇಳಿದ್ರು, ಅದರಂತೆನೆ ನಾವು 3Bಗೆ ಸೇರಿಸಿದ್ವಿ. ಈ ಹಿಂದೆ murugesh Nirani ಅವರೇ ಕೇಳಿದ್ರು ಅಂತ ಯಡಿಯೂರಪ್ಪನವರು ಹೇಳಿದ್ದಾರೆ. ಸಿಎಂ ಹೇಳಿಕೆಯಿಂದ ಅಡಕತ್ತರಿಯಲ್ಲಿ ನಿರಾಣಿಯವರು ಸಿಕ್ಕಾಕೊಂಡಿದ್ದಾರೆ. ಈ ಹಿಂದೆ 3Bಗೆ ಒತ್ತಾಯವನ್ನು ಮಾಡಲಾಗಿತ್ತು, ಈಗ 2Aಗೆ ಬೇಡಿಕೆಯನ್ನ ಇಡಲಾಗಿದೆ. ಮಂತ್ರಿ ಸ್ಥಾನಕ್ಕಾಗಿ ಮೀಸಲಾತಿ ರಾಜಕೀಯ ಮಾಡಿದ್ರ ಅನ್ನುವಂಥ ಪ್ರಶ್ನೆನೂ ಕೂಡ ಈಗ ಎದ್ದಿರುವಂತದ್ದು. ಸೊ ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ನಿರಾಣಿಯವರು ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡ್ಸಿದ್ದೇನೆ ಸ್ವಾಮೀಜಿಗಳನ್ನ ಅಂತ ಕೂಡ ಹೇಳಿದ್ರು. ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತನಾಡ್ದೆ ಅಂತ ಹೇಳ್ತಾ ಇದ್ರು ಜಯಮೃತ್ಯುಂಜಯ ಸ್ವಾಮೀಜಿಗಳು. ಆದ್ರೆ ಈಗ ಆಲ್ರೆಡಿ ಪಾದಯಾತ್ರೆ ಶುರುವಾಗಿದೆ. ಅದಕ್ಕೆ ಇವತ್ತಿನಿಂದ basavanagouda patil yatnal ಅವರು ಕೂಡ ಚಾಲನೆಯನ್ನ ಕೊಟ್ಟಿದ್ದಾರೆ. ಸೊ 2A ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಿರ್ಧಾರವನ್ನು ಮಾಡಲಾಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಇವರಿಗೆ 2A ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಇನ್ನ ಉಳಿದಂತ ಸಮುದಾಯಗಳು ಕೂಡ ರೊಚ್ಚಿಗೇಳೋದ್ರಲ್ಲಿ No doubt. So ಇದನ್ನ ನಿಭಾಯಿಸುವಂತದ್ದು ಸವಾಲಿನ ವಿಚಾರನವೇ. ಸೊ ಯಡಿಯೂರಪ್ಪನವರು ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.